kadugolla ವಿಚಾರದೊಳಗೆ ಕೆಲವೊಂದಿಷ್ಟು ಪ್ರಪೋಸಲ್ ಇರ್ಬೋದು, ಅದನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನಿಶ್ಚಿತವಾಗ್ಲೂ ಸರ್ಕಾರ ಇದನ್ನು ಪರಿಶೀಲನೆ ಮಾಡ್ತದೆ.
Okay
Sir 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 sir
ಅಧ್ಯಕ್ಷರೇ,
ಆಯ್ತಾಯ್ತು, ಹಿರಿಯರು ಆಯ್ತು, ಹಿರಿಯ ಸದಸ್ಯ ಜಯಚಂದ್ರ ಆಯ್ತು, ನೆಕ್ಸ್ಟ್ ಕೊಡ್ತೇನೆ.
ಎಲ್ಲ ಒಂದು ಕಡೆ ಮಾನ್ಯ ಸಚಿವರು shivalingegowda ರ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾದಾಗ ಸ್ವಲ್ಪ ಸದನವನ್ನ ತಪ್ಪು ದಾರಿಗೆ ಎಳಿತಿದ್ದಾರೆ ಅಂತಕ್ಕಂಥ ಭಾವನೆ ನನಗೆ ಬರ್ತಾ ಇದೆ.
ಓಕೆ ಆಯ್ತು
kadugolla ಅಂತಕ್ಕಂಥ ಕೆಟಗರಿನ ಕ್ರಿಯೇಟ್ ಮಾಡಿ ಆದೇಶವನ್ನು ಮಾಡಿ ಕಾಡುಗೊಲ್ಲರ ನಿಗಮವನ್ನು ಮಾಡೋದಕ್ಕೆ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಕಾಡುಗೊಲ್ಲರನ್ನ ಎಷ್ಟಿಗೆ ಸೇರಿಸಬೇಕು ಅಂತಕ್ಕಂಥದ್ದನ್ನು ಶಿಫಾರಸನ್ನ ಸಚಿವ ಸಂಪುಟದ ನಿರ್ಣಯ ಮಾಡಿ ನಮ್ಮ ಕಾಲದಲ್ಲೇ ಕಳಿಸಿದ್ದು. ನಾನು ಕಾನೂನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕಳಿಸಿದ್ದು.
ಆಯ್ತು, ತಾವು ಎಲ್ಲಿದ್ದೀರಿ
ಹೋಗಿ 8-10 ವರ್ಷ ಆಗಿದೆ. ಕೆಲವು ಕ್ವೈರಿಗಳು ಬಂದಿದೆ, ಭಾರತ ಸರ್ಕಾರದಿಂದ ಕೆಲವು ಇನ್ಫಾರ್ಮೇಶನ್ ಕೇಳಿ ಬಂದಿದೆ. ಇದುವರೆಗಾಗಿಯೂ ಕೂಡ ಅದಕ್ಕೆ ಒಂದು ರಿಪ್ಲೈ ಕೊಟ್ಟಿಲ್ಲ. ಏನು ರಿಪ್ಲೈ ಕೊಡ್ತಿದ್ದಾರೆ ಅಂದರೆ, ಅದನ್ನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ವರದಿಯನ್ನು ತಯಾರಿಸಿದ್ರು. ಅವರಿಗೆ ಮಾಹಿತಿನ ಕೇಳಿದ್ದೀವಿ, ಅಲ್ಲಿಂದ ಬಂದ ಮೇಲೆ ಕಳಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಿದ್ದಾರೆ. ಬಹುಶಃ ತಾವು ಅರ್ಥ ಮಾಡ್ಕೋಬೇಕು, kadugolla ಅಂತಕ್ಕಂಥದ್ದನ್ನು ನಿರ್ದಿಷ್ಟವಾಗಿ ಅವರನ್ನ ಪರಿಶಿಷ್ಟ ವರ್ಗಕ್ಕೆ ಪಟ್ಟಿಗೆ ಸೇರಿಸಬೇಕು ಅಂತಕ್ಕಂಥ ತೀರ್ಮಾನ ಆಗಿ ಭಾರತ ಸರ್ಕಾರಕ್ಕೆ ಹೋಗಿರ್ತಕ್ಕಂಥದ್ದು. ವಾಪಸ್ ಬಂದಿರತಕ್ಕಂಥದ್ದನ್ನ ಕೊಡಬೇಕಾದಾಗ ಮೊದಲು kadugolla ಅಂತಕ್ಕಂಥದ್ದು ಅದು ಭಾರತ ಸರ್ಕಾರ ಒಪ್ಪಲಿ, ಒಪ್ಪಿದ ಮೇಲೆ ತದನಂತರ ಗೊಲ್ಲರು ಕೂಡ ಸೇರಿಸೋದಕ್ಕೆ ಬರ್ತದೆ. ಬಹುಶಃ ಈ ದ್ವಂದ್ವ ಆಗಿ ಅಲ್ಲಿಂದ ವಾಪಸ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ದಯಮಾಡಿ ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ಇವತ್ತು kadugolla ಅಂತಕ್ಕಂಥದ್ದು ಏನು ಶಿಫಾರಸಾಗಿದೆ, ಹಿಂದಿನ ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಆಗಿದೆ, ಆ ತೀರ್ಮಾನದ ಪ್ರಕಾರ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
sir, ಇದ್ರ ಜೊತೆಗೆ ಸಮುದಾಯದ ವಿಷಯವನ್ನ ಮಾನ್ಯ ಸಚಿವರು ಹೇಳಿರೋದು ಒಂದು ತಪ್ಪಿರುವಂಥದ್ದು ಸರ್.
ಧೀರಜ್? ಆಯ್ತು, ಸಲಹೆ ಕೊಡಿ ಡೈರೆಕ್ಟ್.
ಜಯಚಂದ್ರ ಸಾಹೇಬ್ರು ಹೇಳ್ದಂಗೆನೆ ಕುಲಶಾಸ್ತ್ರ ಅಧ್ಯಯನವನ್ನ ಮೈಸೂರು ವಿಶ್ವವಿದ್ಯಾಲಯದಿಂದ ಮಾಡಿ 2013ರಿಂದ 18ರಲ್ಲಿ ಇದ್ದಂತ ಸರ್ಕಾರದಲ್ಲೇ ಕಳಿಸಿದ್ದಾರೆ. ಕೇಂದ್ರ ಸರ್ಕಾರದಿಂದ ಬುಡಕಟ್ಟು what all practices ಅವರು ಪ್ರಾಕ್ಟೀಸ್ ಮಾಡುವಂತ ಇದರಲ್ಲಿ ಬುಡಕಟ್ಟು ಪ್ರಾಕ್ಟೀಸಸ್ ಏನಿದೆ ಅದ್ರ ಬಗ್ಗೆ ಕ್ವೇರೀಸ್ ಬಂದಿದೆ.
ಆಯ್ತು
ಆ ಕ್ವೇರೀಸ್ ಅನ್ನ ಇದುವರೆಗೂ ಕೇಂದ್ರ ಸರ್ಕಾರಕ್ಕೆ ನಾವು ಉತ್ತರ ಕೊಟ್ಟಿಲ್ಲ.
ಆಯ್ತು, ಕೊಡ್ಬೇಕಂತ ಹೇಳುದು ನೀವು.
ಸಮಾಜವನ್ನ ಕಳೆದ ಸರ್ಕಾರದಲ್ಲಿ
10 ಸಾರಿ ಕೊಟ್ಟಿದ್ದೆ ಇಲ್ಲಿಂದ, 10 ಸಾರಿ ಡೆಲ್ಲಿಗೂ ಇಲ್ಲಿಗೂ ಓಡಾಡಿದ್ದೆ.
ಅಣ್ಣ ಒಂದ್ ನಿಮಿಷ ಇರೋಣ, ನೀವು ಮಾತಾಡುವಾಗ ಏನು
ಅಲ್ಲೆಲ್ಲ ಏನು ಮತ್ತೆ
ಆಯ್ತು
ಮಾತಾಡಿಲ್ಲ ಯಾಕಣ?
ನೀನು ಇದುವರೆಗೂ ಉತ್ತರ ಕೊಟ್ಟಿಲ್ಲ ಅಂದ್ರೆ ನಾವಿಲ್ಲಿ ಓಡಾಡಿರೋರು
ಕೊಟ್ಟಿಲ್ಲ ಅಂದ್ರೆ ಕೇಳಿ
ಸರ್,
ಶಿವಲಿಂಗ ಅವ್ರೆ,
ಜಯಚಂದ್ರ ಸಾಹೇಬ್ರನ್ನ ಕೇಳಿ,
ಮಾನ್ಯ ಸಭಾಧ್ಯಕ್ಷರೇ, ನನ್ನೊಂದು
ಕೊಟ್ಟಾಗಿದೆ,
ಕೊಟ್ಟಿದಾರ ಕೇಳಿ.
ಸಜೆಷನ್,
3 ಸಾರಿ ಹೋಗಿದೆ ಉತ್ತರ.
ಜಯಚಂದ್ರ ಸಾಹೇಬ್ರಲ್ಲಿ ಕೂತವ್ರಲ್ಲ
ಪ್ರಶ್ನೆ ಉತ್ತರ ಆಗ್ಬೇಕಾದ್ರೆ ಮಧ್ಯ ಮಧ್ಯೆ ಯಾಕೆ ಮಾತಾಡ್ಬೇಕು ನೀವಿಲ್ಲ?
ಅದು ಅವರ ಪ್ರಶ್ನೆ, ಮತ್ತೆ ನೀವೆದ್ದು ಮಾತಾಡುದು. ಅವರು ಪ್ರಶ್ನೆ ಕೇಳಿದ್ದು,
ಇದು ನನ್ ಪ್ರಶ್ನೆ ರೇ ಇವ್ರೆ,
ಸರ್, ನೀವು
ಪ್ರಶ್ನೆ ಅವ್ರು ಕೇಳಿದ್ದು, ನೀವು ಚರ್ಚೆ
ಇದು ನನ್ ಪ್ರಶ್ನೆ.
ಕೇಳಿರೋದು ಅಲೆಮಾರಿ ಬಗ್ಗೆ
ಮಧ್ಯ ಅವ್ರು ಎದ್ದಿರೋದು, ನೀನ್ ನನ್ನೇ ಹೇಳ್ತಾ ಇದೆಯಲ್ಲ ಮಧ್ಯ ಮಧ್ಯ ಎದ್ದೇಳ್ತಾನೆ ಅಂತ.
ಮಾಡುದು ಅಂತ ಅರ್ಥ ಉಂಟಾ? ಆಗ ಯಾರು ಚರ್ಚೆ ಮಾಡುದು ಬೇಡ. ಆ ಶಿವಲಿಂಗೌಡ್ರೆ ಒಂದ್ ನಿಮಿಷ, ಧೀರಜ್ ಬೇಗ ಮುಗಿಸಿ.
ನನ್ನ ಪ್ರಶ್ನೆ ಇದು, ನಾನು ಅವ್ರ ಪ್ರಶ್ನೆಗೆ ಎದ್ದಿಲ್ಲ.
ಸರ್. ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ ಸರ್.
ಸರ್ಕಾರದ ಪರ ಮಾತಾಡ್ತಾರೆ ಇವರು.
ನೀವು ಕೂತ್ಕೊಳ್ಳಿ ಸುರೇಶ್ ಗೌಡ್ರೆ, ಅವ್ರು
ನಾನೇನಪ್ಪ
ಒಂದೇ
ಮಾತಾಡ್ಲಿ.
ಮಾತಾಡ್ಲಿ ಅಂತ ಅಂದ್ರೆ ನೀವು ನನ್ಗೆ ಹೇಳ್ತೀರಲ್ಲ.
ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ,
ಆಯ್ತು, ಬೇಗ ಮುಗಿಸಿ.
ಒಂದೇ ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ,
ಸರಿಯಾದ ಸುರೇಶ್ ಗೌಡ್ರು ಕಣ್ರಿ ನೀವು.
ಶಿವಲಿಂಗೌಡ್ರೆ ಅವರು
ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ ಅಣ್ಣ. ನಾನು ಒಂದ್ ನಿಮಿಷ ಮಾತಾಡಿದ್ಮೇಲೆ ನೀವು ಹೇಳಿ ಸರ್.
ಆಯ್ತು,
ಈಗ ಗೊಲ್ರಟ್ಟಿಗಳು ಮಾನ್ಯ ಸಚಿವರು ಹೇಳ್ದಂಗೆ 3 ಜಿಲ್ಲೆಗಳಲ್ಲಿ ಮ್ಯಾಕ್ಸಿಮಮ್ ಇರೋದು ತುಮಕೂರು, ಚಿತ್ರದುರ್ಗ.
ಈಗ ಏನ್ ಮಾಡ್ಬೇಕು ಹೇಳಿ ಇವ್ರೆ.
ಅದರಲ್ಲಿ ಶಿರಾ ಅಲ್ಲಿ ಮಾನ್ಯ ಜಯಚಂದ್ರ ಸಾಹೇಬರಿಗೆ ಸಂಪೂರ್ಣವಾಗಿ ವಿವರ ಗೊತ್ತಿದೆ. ಅವ್ರು ಹೇಳ್ದಂಗೆನೆ ಮೊದಲು ಕಾಡುಗೊಲ್ಲ ಯಾವ ರೀತಿ ಕಾಡು ಕುರುಬ ಎಸ್ಟಿಗೆ ಸೇರಿದೆ, ಅದೇ ರೀತಿಯಲ್ಲಿ ಕಾಡುಗೊಲ್ಲ ಸಮುದಾಯದ ಕಾಡುಗೊಲ್ಲ ಉಪಪಂಗಡವನ್ನ ಎಸ್ಟಿಗೆ ಸೇರಿಸಿದ ನಂತರ ಗೊಲ್ಲ ಸಮುದಾಯವನ್ನ ಸೇರಿಸಬೇಕು ಅಂತ ಇರುವಂತ ಎಕ್ಸ್ಪ್ಲನೇಷನ್ ಅನ್ನ ಸರ್ಕಾರ ಕೊಟ್ಟಿದೆ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಇವತ್ತಿಂದ ಹಿಂದುಳಿದ ವರ್ಗದ ಇಲಾಖೆಯಿಂದ ಈ ಕ್ಲಾರಿಫಿಕೇಶನ್ ಹೋಗಿಲ್ಲ. Point number 1. Point number 2, kadugolla ನಿಗಮವನ್ನ ಸ್ಥಾಪನೆ ಮಾಡಿದ್ಮೇಲೆ ಅಲೆಮಾರಿ ಅರೆ ಅಲೆಮಾರಿ ನಿಗಮದಿಂದ ಅವ್ರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯ ಸಿಗ್ತಾ ಇಲ್ಲ. ಈಗ ಏನಾಗಿದೆ, ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ.
ಓಕೆ,
ಕಳೆದ 2 ವರ್ಷ 20 ತಿಂಗಳಾಗಿದೆ ಸರ್ಕಾರ ಬಂದು, ಇದುವರೆಗೂ ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ ಒಂದೇ ಒಂದು ರೂಪಾಯಿ ಅನುದಾನವನ್ನ ಕೊಟ್ಟಿಲ್ಲ.
ಆಯ್ತು, ಏನ್ ಮಾಡ್ಬೇಕು ಹೇಳಿ.
ಒಂದೇ ಒಂದು ರೂಪಾಯಿ ಅನುದಾನವನ್ನ ಕೊಟ್ಟಿಲ್ಲ.
ಓಕೆ,
ಅಲೆಮಾರಿ ಅರೆ ಅಲೆಮಾರಿ ನಿಗಮದಿಂದ ಅವ್ರು ಏನು ತಗೊಳಕ್ ಬರಲ್ಲ.
ಅದನ್ನೇ
ಹಾಗಾಗಿ ಸಮುದಾಯ, shivalingegowda ರು ತುಂಬಾ ಉತ್ತಮವಾದಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರು ಸಮುದಾಯದ ಪರವಾಗಿ ಅವರ ಒಂದು ಕ್ಷೇತ್ರದಲ್ಲೂ 54 ಹಟ್ಟಿ ಇರೋದ್ರಲ್ಲಿ ಅವ್ರು ಕೇಳಿರುವಂತಹ ಪ್ರಶ್ನೆ ಸರಿ ಇದೆ.
ಆಯ್ತು,
ಅತಿ ತುರ್ತಾಗಿ ಬಜೆಟ್ ಒಳಗಡೆ ಒಂದು ಕ್ಲಾರಿಟಿಯನ್ನ ಕೊಟ್ಟು ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ
ನೀವು ಸಲಹೆ ಕೊಡಿ, ಹೌದು ಸರಿ ಉಂಟ ನಾನು ಹೇಳ್ತೇನೆ, ನೀವು ಅದನ್ನೇ ಯಾಕೆ ಟೆನ್ಷನ್ ಮಾಡ್ತೀರಿ? ನೀವೀಗ ಏನಾಗ್ಬೇಕು ಅದನ್ನು ಹೇಳಿ.
ಸರ್ ಸರ್ಟಿಫಿಕೇಟ್ ಕೊಡಕ್ಕೆ ಬಿಡ್ತಾ ಇಲ್ಲ ಸರ್.
ಪ್ರಶ್ನೆ ನೀವು ನಿಮ್ಮ ಪ್ರಶ್ನೆ ಅಲ್ಲ, ನೀವು ಶಿಲೆ ಅವರೆಲ್ಲಿ ಸರಿ ಇದೆ ಇವರೆಲ್ಲಿ ಸರಿ ಇದೆ ಇದರಲ್ಲಿ ಬರ್ತದ?
ಸರ್ ಸರ್ಟಿಫಿಕೇಟೇ ಕೊಡ್ತಾ ಇಲ್ಲ ಕಾಡುಗೊಲ್ಲ ಅಂತ.
ನಿಮ್ಗೆ ಏನಾಗ್ಬೇಕು ಅಷ್ಟೇ ಹೇಳಿ, ಈಗ ಅಷ್ಟೇ ಹೇಳಿ, ಅದನ್ನೇ ಹೇಳಿ, ಅದು ಬಿಟ್ಟು ಊರಿಡೀ ಮಾತಾಡ್ತೀರಿ. ಏನಾಗ್ಬೇಕು ಹೇಳಿ ಈಗ.
ಏನಿದೆ, ಕಾಡುಗೊಲ್ಲಗೆ ಫಸ್ಟ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಕೇವಲ 2 ಜಿಲ್ಲೆ ಬಿಟ್ಟು ಎಲ್ಲಾ ಜಿಲ್ಲೆಯಲ್ಲೂ ಕೊಡಬೇಕು.
ಆಯ್ತು,
ಕೇವಲ ಚಿತ್ರದುರ್ಗ, ತುಮಕೂರು ಬಿಟ್ಟು ಎಲ್ಲಾ ಕಡೆ ಕೊಡಬೇಕು.
ಓಕೆ
ಬಳ್ಳಾರಿ, ವಿಜಯನಗರದಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ.
ಓಕೆ
ಅವ್ರಿಗೆ ಸರ್ಟಿಫಿಕೇಟ್ ಕೊಡಬೇಕು ಮತ್ತು ನಿಗಮಕ್ಕೆ ಹೆಚ್ಚಿನ ಅನುದಾನವನ್ನ ಕೊಟ್ಟು ಸಮಾಜಕ್ಕೆ 500 ಕೋಟಿ ರೂಪಾಯಿ ಅನುದಾನವನ್ನ ಈ ಬಾರಿ ಹಿಂದುಳಿದ ವರ್ಗದ ಸಚಿವರು ಇಡಬೇಕು ಅಂತ ಕೋರ್ಕೊಂತೀನಿ.
ಆಯ್ತು, ಕೂತ್ಕೊಳ್ಳಿ. ಬಾಲಕೃಷ್ಣ ಒಂದು ನಿಮಿಷ ಅವ್ರಿಗೆ ಕೇಳ್ತೀನಿ.
ಅಧ್ಯಕ್ಷ, ಏನಿಲ್ಲ, ಧೀರಜ್ ಮುನ್ರಾಜ್ ಅವ್ರು ಹೇಳ್ದಂಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ನಮ್ಮ ಕ್ಷೇತ್ರದಲ್ಲೂ ಕೂಡ ಕಾಡುಗೊಲ್ಲ ಸರ್ಟಿಫಿಕೇಟು ಬರೀ ಚಿತ್ರದುರ್ಗ ಮತ್ತೆ ತುಮಕೂರಿಗೆ ಮಾತ್ರ ಕೊಡ್ತಾ ಇದ್ದಾರೆ.
ಓಕೆ,
ದಯಮಾಡಿ ಎಲ್ಲ ಕಡೆ ಕೊಡಬೇಕು. ಅವ್ರು ಎಲ್ಲೆಲ್ಲಿ ವಾಸ ಮಾಡ್ತಾರೆ ಅಂತೆಲ್ಲ ಗೊತ್ತಿದೆ ಸರ್ಕಾರಕ್ಕೆ.
ಆಯ್ತು, ಓಕೆ, ಎಸ್, ಆಯ್ತು, ಸರ್ಟಿಫಿಕೇಟ್ ಕೊಡ್ಬೇಕಾ ಸಲಹೆ ನಿಮ್ದು?
ನಮ್ಮ ಕ್ಷೇತ್ರದಲ್ಲೂ ಕೂಡ ಸರ್ಟಿಫಿಕೇಟ್ ಕೊಡಬೇಕು, ದಯಮಾಡಿ ಆದೇಶ ಮಾಡಬೇಕು ಅಂತ ಹೇಳಿ ಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ.
ಬಸಂತಪ್ಪ ಅವ್ರು ಒಂದ್ ಸೆಕೆಂಡ್, ಶಿವಲಿಂಗ ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡ್, ಶಿವಲಿಂಗ ಅವ್ರೆ ಒಂದ್ ಸೆಕೆಂಡ್, ಬಸಂತ ಸಲಹೆ ಮಾತ್ರ ಕೊಡಿ.
ಅಲ್ಲ, ನಂದು ಲಾಸ್ಟ್ ಕ್ವಶನ್, ಲಾಸ್ಟ್.
ಅಲ್ಲ ಸಲಹೆ ಕೊಡಿಯಪ್ಪ,
ನಮ್ಗೇನಿಲ್ಲ ಅಂದ್ರೆ ಆ ಸಮುದಾಯ ಬಹಳ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕ ಸಮುದಾಯ ಮತ್ತು ಆ ಮಹಿಳೆಯರು ಸಹ ಇವತ್ತು ಅವ್ರ ಮುಖ್ಯವಾಹಿನಿ ಬರ್ತಾ ಇಲ್ಲ ಅವರು.
ಅದು ಗೊತ್ತಿದೆ, ಓಕೆ, ಅದು ಗೊತ್ತಿದೆ, ಸಲಹೆ ಕೊಡಿ, ಏನ್ ಮಾಡ್ಬೇಕು?
ಯಾಕಂದ್ರೆ ಅವರನ್ನ ಅಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಯೋಜನೆಯನ್ನ ಸರ್ಕಾರ, ಅದು ನಮ್ಮ ಹಿಂದುಳಿದ ಕಲ್ಯಾಣ ಸಚಿವರು ಆ ಜನರನ್ನ ಮುಖ್ಯವಾಹಿನಿ ತರ್ತಕ್ಕ, ತಾಯಂದ್ರನ್ನ ಮುಖ್ಯವಾಹಿನಿ ತರಲಿಕ್ಕೆ ಗಮನ ಹರಿಸ್ಬೇಕು.
ಆಯ್ತು ಆಯ್ತು ಆಯ್ತು, ಅದೆಲ್ಲ ಗೊತ್ತಿದೆ, ಏನ್ ಮಾಡ್ಬೇಕು ಹೇಳಿ
ಅದ್ರ ಜೊತೆಗೆ ಏನೋ ಸಾಲ ಸೌಲಭ್ಯಗಳು ಬರ್ತಕ್ಕಂಥದ್ದನ್ನ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಯಾರಿಗೂ ಸಹ ಹೋದ ವರ್ಷ ತಲುಪಿಲ್ಲ.
ಅಷ್ಟೇ.
ಈ ನೆಕ್ಸ್ಟ್ ಬರ್ತಕ್ಕಂಥ ಅಕಾಡೆಮಿಕ್ ಏರಿಯಲ್ಲ ನಮಗೆ ಅದ ಸಾಲ ಸೌಲಭ್ಯ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಸವಲತ್ತು ನೀಡಬೇಕಂತ ನಾನು ಸಚಿವರಲ್ಲಿ ಕೇಳ್ಕೊಳ್ತೇನೆ.
ಓಕೆ ಓಕೆ ಶಿವಲಿಂಗೌಡ್ರೆ, ಒಂದ್ ಶಿವಲಿಂಗೌಡ್ರೆ, ಒಂದ್ ಸೆಕೆಂಡ್.
ನಿಮಿಷ ಶಿವಲಿಂಗೇಗೌಡ್ರೆ,
ಸಮಸ್ಯೆ ಇರೋದು
ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ಒಂದ್ ಸೆಕೆಂಡ್.
ಗೌಡ್ರೆ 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 ಒಂದೇ ನಿಮಿಷ.
ಸುರೇಶ್ ಬಾಬು, ಒಂದ್ ಸೆಕೆಂಡ್,
ಈಗ ಏನು ಕಾಡುಗೊಲ್ಲರು ನಿಗಮನ್ನ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರ ಇವತ್ತು ಮುಂದಾಗಿದೆ. ಜೊತೆಗೆ ಕ್ಲಾರಿಫಿಕೇಶನ್ಸ್ ಏನು ಬಂದಿದೆ ಅದನ್ನ ದಯಮಾಡಿ ಕೊಟ್ಟ ತಕ್ಷಣ ಇಮಿಡಿಯೇಟ್ ಕೇಂದ್ರಕ್ಕೆ ನಾವೆಲ್ಲರೂ ಕೂಡ ಒತ್ತಾಯ ಹಾಕಿ ಅದನ್ನ ಕಾಡುಗೊಲ್ಲರಿಗೆ ಸೇರಿಸುವಂಥದ್ದು ಮಾಡೋಣ.
ಸಲಹೆ ಕೊಡಿ, ಅದು ಮಾಡುವ,
ಜೊತೆಗೆ ಆ ನಿಗಮಕ್ಕೆ ಏನಾಗಿದೆ, ಆ ಲಾಟ್ರಿ ಮುಖಾಂತರ 1-2 ಬೋರ್ವೆಲ್ಸ್ ಇವೆಲ್ಲ ಕೊಡ್ತಾ ಇದ್ದಾರೆ, CS ಆಯ್ಕೆ ಮಾಡ್ತಾ ಇದ್ದಾರೆ.
ಅದು ಹೇಳಿದ್ರಲ್ಲ.
ಇದೆಲ್ಲಿ ವಿಪರ್ಯಾಸ. ಆ ಸಮಾಜದಲ್ಲಿ ಇರ್ತಕ್ಕಂಥವ್ರು ಡೌನ್ ಟು ಅರ್ತ್, ಕಾಡುಗೊಲ್ಲರು ಅಂದ್ರೆ ಅವರು ಇದರಲ್ಲಿ ಅಡವಿಯಲ್ಲಿ ವಾಸ ಮಾಡೋರು ಅಂತ ಭಾವನೆ.
ಓಕೆ, ಏನಾಗ್ಬೇಕು ಹೇಳಿ ಈಗ.
ಅದರಿಂದ ಅವ್ರಿಗೆ ಎಲ್ಲ ದಯಮಾಡಿ ಕ್ಷೇತ್ರವಾರು ಎಲ್ಲೆಲ್ಲಿ ಕಾಡುಗೊಲ್ಲರಿದ್ದಾರೆ ಅವ್ರಿಗೆ ಬೇಕಾದಂತ ಜನಾಂಗಕ್ಕೆ ಬೇಕಾದಂತ ಸವಲತ್ತುಗಳನ್ನ ಅಲ್ಲೇ ಆಯ್ಕೆ ಮಾಡಂಗೆ ಆ ಕ್ಷೇತ್ರಕ್ಕೆ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ.
ಓಕೆ ಶಿವಲಿಂಗೌಡ್ರೆ,
ಸರ್, ಅಲ್ಲಿ ಈ ಕಾಡುಗೊಲ್ಲರುಗಳು ಎಲ್ಲಿ ವಾಸ ಮಾಡ್ತಾರೆ, ಆ ಹಟ್ಟಿಗಳಲ್ಲಿ ಕಂದಾಯ ಗ್ರಾಮ ಅಂತ ಇಲ್ಲಿವರೆಗೂ ಘೋಷಣೆ ಆಗಿಲ್ಲ. ಸರ್ಕಾರ ಅದಕ್ಕೆ ಆದೇಶ ಮಾಡಿದೆ. ಅವ್ರಿಗೆ ಹಕ್ಕುಪತ್ರಗಳು ವಿತರಣೆ ಆಗ್ತಿಲ್ಲ.
ಓಕೆ ಆಯ್ತು, ಏನ್ ಮಾಡ್ಬೇಕು ಹೇಳಿ ಈಗ, ಅದು ಕೊಡಿ.
ಅವ್ರಿಗೆ ಅಲೆಮಾರಿ ಸಮಾಜದಲ್ಲಿ ಮನೆಗಳು ಬಂದಿದೆ. ಆ ಮನೆಗಳು ಅಲ್ಲ, ಸಜೆಷನ್, ಆ ಕಂದಾಯ ಗ್ರಾಮವನ್ನ ಕಂದಾಯ ಸಚಿವರು ಮತ್ತೆ DC ಅವ್ರಿಗೆ ಆದೇಶ ಮಾಡಿ ತಕ್ಷಣ ಕಂದಾಯ ಗ್ರಾಮಗಳನ್ನ ಘೋಷಣೆ ಮಾಡಬೇಕು.
ಓಕೆ
ಅವ್ರ ಮನೆ ಗ್ರಾಂಟ್ ಬಂದಾಗ ಮನೆ ಕಟ್ಕೊಳಕ್ಕಾಗಲ್ಲ, ಹಕ್ಕುಪತ್ರ ಇರಲ್ಲ.
ಓಕೆ
ಅದನ್ನ ಬಹಳ ತುರ್ತಾಗಿ ತಗೊಂಡು ಸರ್ಕಾರ ಮಾಡಬೇಕು.
ಆಯ್ತು, ಓಕೆ
ಎರಡನೇದು, ಆ ಕಂದಾಯ ಗ್ರಾಮ ಕಂದಾಚಾರ ಮೂಢನಂಬಿಕೆಗಳು ಇವತ್ತು ಇದ್ದಾರೆ.
ಓಕೆ ಆಯ್ತು,
ಜಡ್ಜ್ ಒಬ್ರು ಹೈಕೋರ್ಟ್ ಜಡ್ಜ್ ಬಂದಿದ್ರು ನಮ್ಮ ತುಮಕೂರು ಗ್ರಾಮಾಂತರಕ್ಕೆ. ಅಂದ್ರೆ ಅಷ್ಟು ಕಂದಾಚಾರ ಆ ಗ್ರಾಮಗಳಲ್ಲಿದೆ.
ಓಕೆ
ಆ ಸರ್ಕಾರ ಇಲಾಖೆ, ಆ ಏನ್ ಹಿಂದುಳಿದ ಇಲಾಖೆ ಇದೆ, ಆ ಕಂದಾಚಾರವನ್ನು ಹೋಗಲಾಡಿಸುವಂತ ಅವೇರ್ನೆಸ್ ಕ್ಯಾಂಪ್ಗಳನ್ನ ಅಲ್ಲಿ ಮಾಡಬೇಕು. ಮತ್ತೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ.
ಅದೇ ನಮ್ಮ ಓಕೆ ಶಿವಲಿಂಗೌಡ್ರೆ, ಆಯ್ತು ಮಾತು ಆಯ್ತು.
ಅದಕ್ಕೆ ಮಿನಿಮಮ್ 1000 ಕೋಟಿ ಅನುದಾನವನ್ನ ಈ ಬಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಹಿಂದುಳಿದ ನಾಯಕ ಅಂತೇಳಿ ಘೋಷಣೆ ಮಾಡ್ಕೊಂಡಿರುವಂತ ಮುಖ್ಯಮಂತ್ರಿಗಳು 1000 ಕೋಟಿ ಅನುದಾನವನ್ನ ಆ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಓಕೆ ಓಕೆ, ನೀವು ಸುಮ್ಮನೆ ಭಾಷಣ ಮಾಡಬೇಡಿ, ಸಲಹೆ ಕೊಡಿ, ರಾಜ್ಯಕ್ಕೆ ತಗೊಂಡು ಹೋಗಬೇಡಿ. ಏನು 4 ಕೋಟಿ ಜಾಸ್ತಿ ಆಗುದಿಲ್ಲ ಇದರಲ್ಲಿ, ಎಲ್ಲ ಓದು ನೋಡುವವರಿಗೆಲ್ಲ ಗೊತ್ತಾಗ್ತದೆ, ಬರೀ ಭಾಷಣ ಅಂತ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಹಿಂದೆ ಅಲಮಾರಿ ಅರೆ ಅಲಮಾರಿ ಅಂತಕ್ಕಂಥದ್ದು ಹಿಂದುಳಿದ ವರ್ಗದಲ್ಲಿ ಅದು ಸೇರಿತ್ತು. ಅದು ಈಗ ಸೇರ್ಪಡೆಯಿಂದ ಕೈ ಬಿಟ್ಟಿದ್ದಾರೆ ಅಂತೇಳಿ ಈ ಸಾರಿಯ ನೀವು ಅಲ್ಲಿಗೆ ಜಿಲ್ಲಾಧಿಕಾರಿಗಳಿಗೆ CS ಅಧ್ಯಕ್ಷತೆಯಲ್ಲಿ ಅದರ ಸೌಲಭ್ಯಗಳ ವಿತರಣೆ ಕಳಿಸಿದಿರಿ. ಅದನ್ನು ತೆಗೆದು ಶಾಸಕರು ಜವಾಬ್ದಾರಿಯುತವಾಗಿ ಅವರ ಅನುದಾನವನ್ನು ಸೇರಿಸಿ ಆ ಹಟ್ಟಿಗಳನ್ನು ಮೂಲಭೂತ ಸೌಲಭ್ಯಗಳ ಜೊತೆಗೆ ಅವರಿಗೆ ನಾಗರಿಕ ಸೌಲಭ್ಯಗಳನ್ನು ನಾವು ಕೊಡಬೇಕಾಗಿದೆ. ಅದು ಶಾಸಕರ ಅಧ್ಯಕ್ಷತೆಯಲ್ಲೇ ಅಭಿವೃದ್ಧಿ ನಿಗಮ, ಆ ಅಭಿವೃದ್ಧಿ ವ್ಯವಸ್ಥೆ ಇರಲಿ ಅಂತಕ್ಕಂಥದ್ದು ನನ್ನ ಸಚಿವರಲ್ಲಿ ಒಂದು ಮನವಿ.
ಓಕೆ.
ಅದರ ಜೊತೆಗೆ.